ಪುಟ.
ಏನ್ ಮಮ್ಮಿ?
ಯಾಕೋ ಸ್ವಲ್ಪ ತಲೆ ನೋಯ್ತಾ ಇದೆ, ಸ್ವಲ್ಪ ಟೀ ಮಾಡ್ಬಿಡ್ತೀಯಾ?
ಟೀ ಬೇಕಾ ಮಮ್ಮಿ? ಸರಿ ಆಯ್ತು, ಮಾಡ್ಕೊಂಡು ಬರ್ತೀನಿ.
ಪುಟ, ಹಾಗೇನೆ ಸ್ವಲ್ಪ ಶುಂಠಿ ಹಾಕೊಂಡು ಸ್ವಲ್ಪ ಸ್ಟ್ರಾಂಗ್ ಆಗಿ ಮಾಡ್ಕೊಂಡಮ್ಮ.
ಸರಿ ಸರಿ ಆಯ್ತು, ಸ್ಟ್ರಾಂಗ್ ಆಗಿ ಮಾಡ್ಕೊ ಬರ್ತೀನಿ. ನಮ್ಮ ಮಮ್ಮಿ ಏನೋ ಸ್ಟ್ರಾಂಗ್ ಆಗಿ ಶುಂಠಿ ಟೀ ಮಾಡು ಅಂದರು. ಶುಂಠಿನೇ ಇಲ್ವಲ್ಲ? ಶುಂಠಿ ಇಲ್ಲ ಅಂದ್ರೇನಂತೆ, ಶುಂಠಿ ಪೇಸ್ಟ್ ಇದೆ. ತಗೊಳ್ಳಿ ಮಮ್ಮಿ, ಸ್ಟ್ರಾಂಗ್ ಶುಂಠಿ ಟೀ.
Thank you ಮಗಳೇ. ಥು, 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 ಥು. ಏನೇ ಹಿಂಗಿದೆ ಟೀ? ಏನ್ ಹಾಕಿದೀಯಾ?
ಅದೇ ಸ್ಟ್ರಾಂಗ್ ಆಗಿ ಶುಂಠಿ ಟೀ ಮಾಡು ಅಂದ್ರಲ್ಲ.
ಹ್ಞೂ, ಅದಕ್ಕೆ?
ಶುಂಠಿ ಇರ್ಲಿಲ್ಲ, ಶುಂಠಿ ಪೇಸ್ಟ್ ಹಾಕ್ತೆ.
ಹಾ.
ಅಯ್ಯೋ, ಸ್ಟ್ರಾಂಗ್ ಶುಂಠಿ ಟೀ ಮಾಡ್ಕೊಟ್ರು ಹೆಂಗಾಡ್ತಾರೆ.